ಭಗವದ್ಗೀತೆಯನ್ನ ಕನ್ನಡಕ್ಕೆ ಮೊದಲು ಅನುವಾದ ಮಾಡಿದವರು ಯಾರು ಅನ್ನೋ ವಿಷಯ ನಿಮಗೆ ಗೊತ್ತಾ? ಭಗವದ್ಗೀತೆಯನ್ನ ಕನ್ನಡಕ್ಕೆ ಮೊದಲು ಅನುವಾದ ಮಾಡಿದವರು ನಮ್ಮ ಕನ್ನಡದವರಾಗ್ಲಿ ಅಥವಾ ಭಾರತದವರಾಗ್ಲಿ ಅಲ್ಲ. ಮತ್ಯಾರು ಅಂತ ಕೇಳ್ತಾ ಇದ್ದೀರಾ? ಬ್ರಿಟನ್ ಮಿಷನರಿ ಹಾಗೂ ಭಾಷಾಶಾಸ್ತ್ರಜ್ಞರಾದಂತಹ ರೆವರೆಂಡ್ ಜಾನ್ ಗ್ಯಾರೆಟ್ ರವರು ಸಾವಿರದ ಎಂಟುನೂರ ನಲವತ್ತಾರರಲ್ಲಿ ಭಗವದ್ಗೀತೆಯನ್ನ ಕನ್ನಡಕ್ಕೆ ಮೊಟ್ಟ ಮೊದಲ ಬಾರಿಗೆ ಅನುವಾದವನ್ನ ಮಾಡ್ತಾರೆ. ಗ್ಯಾರೆಟ್ ಅವರು ಭಾಷಾಶಾಸ್ತ್ರಜ್ಞರಾಗಿದ್ದ ಕಾರಣ ಎಲ್ಲಾ ಭಾಷೆಗಳನ್ನ ಬಲ್ಲವರಾಗಿದ್ರು. ಆದ್ರೆ ಇವರಿಗೆ ಕನ್ನಡದ ಮೇಲೆ ಎಲ್ಲಿಲ್ಲದಂತಹ ಅಪಾರ ವ್ಯಾಮೋಹ ಮತ್ತೆ ಪ್ರೀತಿ. ಆ ಕಾರಣಕ್ಕಾಗಿ ಕನ್ನಡಕ್ಕೆ ಮತ್ತೆ ಬೆಂಗಳೂರಿಗೆ ಅವರದೇ ಆದಂತಹ ಕೆಲವು ಕೊಡುಗೆಗಳನ್ನ ನೀಡ್ತಾರೆ. ಗ್ಯಾರೆಟ್ ಅವರು ಸಾವಿರದ ಎಂಟುನೂರ ನಲವತ್ತರಲ್ಲಿ ಬೆಂಗಳೂರಲ್ಲಿ ಮೊದಲ ಮುದ್ರಣಾಲಯವನ್ನ ಪ್ರಾರಂಭ ಮಾಡ್ತಾರೆ. ಈ ಮುದ್ರಣಾಲಯದ ಹೆಸರು ವೆಸ್ಲಿಯನ್ ಮಿಷನ್ ಪ್ರೆಸ್. ಇದೇ ಪ್ರೆಸ್ನಲ್ಲಿ ಸಾವಿರದ ಎಂಟುನೂರ ನಲವತ್ತಾರರಲ್ಲಿ ಭಗವದ್ಗೀತೆಯ ಸಂಸ್ಕೃತ, ಕನ್ನಡ ಮತ್ತು ಇಂಗ್ಲಿಷ್ ಅನುವಾದಗೊಂಡ ಕೃತಿಗಳನ್ನು ಸಹ ಮುದ್ರಣ ಮಾಡಲಾಗುತ್ತೆ. ಇನ್ನೊಂದು ಮುಖ್ಯ ಸಂಗತಿ ಅಂದ್ರೆ ಬೆಂಗಳೂರಿನ ಪ್ಯಾಲೇಸ್ ಅನ್ನ ನಿರ್ಮಾಣ ಮಾಡಿದ್ದು ಸಹ ಗ್ಯಾರೆಟ್ ಅವರೇ.